ಪಾರವ, ಏ ಪಾರವ, ಇದೇನ ಸೊನಾಲಿಗೆ ಯಾವತ್ತ ನಾವ್ ಒದರಕತ್ತೆ? ಪಾರವ ಪಾರವ ಅಂತಾನೆ ಆ, ಕಿವಿ ಕೇಳಾರ್ದಂಗ ಕೆಪ್ಪಿಗತೆ ಕುಂತ್ಬಿಟ್ಟತಿ. ಏ ಪಾರವ, ನಾವ್ ಒದರ್ದ ಕೇಳಿಸ್ವಲ್ದನ್ನ ನಿನಗ? ಓಯ್ ಕೆಪ್ಪಿ ಪಾರವ, ಇದೇನ್ ಬಂತ ಇವ? ಅರವತ್ತು ವಯಸ್ಸಾಗಿ ನನಗ ಇನ್ನೂ ಕಿವಿ ಚಂದಾಗ ಕೇಳ್ತಾವು, ಇದಕ್ಕೇನಿಷ್ಟು ಜಲ್ದಿ ಹೋದ್ವ ಇವ ನನ್ನ ಸೊಸಿ ಕಿವಿ? ಅಲ್ಲ, ಯಾವತ್ತಾತ್ನ ಪಾರವ ಪಾರವ ಅಂತ ಒದರಾಕತ್ತು, ಇದ್ರ ಕಿವಿನ ಕೇಳವಲ್ಲನ ಇವ? ಇವ ಎಂತ ಕೆಪ್ಪಿನ ನನ್ನ ಮಗಗೆ ತಗೊಂಬಂದೆ ನಾನು. ಅಯ್ಯೋ ಅಯ್ಯೋ ದೇವ್ರೆ, ಅಯ್ಯೋ ಇದ್ರ ಕಿವಿ ಇಷ್ಟು ಜಲ್ದಿ ಹೊಕ್ಕಾವು ಅಂತಂದಿದ್ರ ನನ್ನ ಮಗಗೆ ತಗೊಂಬರಕ ಹೊಕ್ಕಿದ್ದಿದ್ದಿಲ್ಲ ನಾನು. ಅಯ್ಯೋ ದೇವ್ರೆ, ಮತ್ತಿದ್ರ ಕಿವಿ ಚೆಕ್ ಮಾಡ್ಸಾಕ ಇನ್ನ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು. ಆದ್ರೆ ಇನ್ನೊಮ್ಮೆ ಒದರ್ ನೋಡ್ದಂತಡಿ ಕಿವಿ ಕೇಳ್ತಾವ ಇಲ್ಲ ಅಂತ ಹೇಳಿ. ಮತ್ತ ನಾವ್ ಅದ್ರದ್ದು ಕೇಳಿಸ್ತಿಲ್ಲ ಅಂತಂದ್ರೆ ನನ್ನ ಮಗ ಬಂದ ತಕ್ಷಣ ಈಕಿನ ಮೊದಲ ಆ, ಕಿವಿ ದವಾಖಾನಿಗೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಡ್ತಾನೆ. ಪಾರವ್ವ, ಏ ಪಾರವ್ವ, ಪಾರವ್ವ, ಇದಕ್ಕೇನಾಗಿತ್ತು ನಮ್ಮ ಅತ್ತಿಗೆ? ಆಗಲಿಂದ ಒಂದ ಸಮ ಪಾರವ ಪಾರವ ಅಂತ ಹೇಳಿ ಆ, ಹಂಗ ಕತ್ತಿ ಕತ್ತಿ ಒದರ್ದಂಗ ಒದರಾಕತ್ತೈತಿ. ಅಲ್ಲ, ಬೇಕಾಗಿರೋದರ ಏನು? ನಾನರ ಟಿ ವಿ ಒಳಗೆ ಬಿಗ್ ಬಾಸ್ ನೋಡಾಕತ್ತೀನಿ ಅಂತ ಹೇಳಿ ಇದಕ್ಕೇನು ಗೊತ್ತಾಕತ್ತೇನಿಲ್ಲ. ತಾನು ಟಿ ವಿ ನೋಡಂಗಿಲ್ಲ, ನಮ್ಮನ್ನು ಟಿ ವಿ ನೋಡಕ್ ಬಿಡಂಗಿಲ್ಲ. ಆ, ಅಲ್ಲ, ಆ, ನನಗರ ಉಸಿರು ಬಿಗಿ ಹಿಡಿದು ಯಾರು ಈ ಕಪ್ ಗೆಲ್ತಾರ ಅಂತ ಹೇಳಿ ನಾನು ನೋಡಾಕತ್ತೇನಿ. ಈ ಕೆಪ್ಪಿಗೆ ಲೋಟ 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 ಪಾರವ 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 ಅಂತ ಹೇಳಿ ಹಚ್ಚಿಬಿಟ್ಟಾಳ. ಆ, ತಡಿ, ಈಕಿಗೆ ಏನ್ ಬೇಕಾಗೈತೆ ಮೊದಲು ಕೇಳ್ತಾನಿ. ಅಂದ್ರ ನನ್ನ ಒಂದಿಟ್ಟು ನೆಮ್ಮದಿಯಿಂದ ಟಿವಿ ನೋಡಾಕ ಬಿಡ್ತಾಳಿಕಿ. ಹಾ ಹ್ಞೂ ರೀ ಅತ್ತೀರ, ಎದಕ್ಕೆ ಪರವ ಪರವ ಅಂತ ಕರೆಯಾಕತ್ತೀರಿ? ಆ, ಏನಾರ ಬೇಕಾಗಿತ್ತನ್ರಿ? ಏನಿಲ್ಲ ಬಿಡ ತಾಯಿ, ಕುಡಿಯಾಕ ಒಂದ್ ಸ್ವಲ್ಪ ನೀರ್ ಬೇಕಾಗಿದ್ವ, ಆ, ಅವು ಕಾದ ಇರತ್ ನೀರು ಆಗ್ಯಾವು, ಅದಕ್ಕೆ ಒಂದ್ ಸ್ವಲ್ಪ ಕಾಸು ಕೊಡ್ತೀನಿ ಅಂತ ಹೇಳಿ ಒದ್ರಿದೆ. ಆ, ಒಂದ್ ಸ್ವಲ್ಪ ಒಂದ್ ಗ್ಲಾಸ್ನಷ್ಟು ಕಾಸು ಕಂಬ, ಬೇಕಂದ್ರೆ ರಾತ್ರಿ ರೊಟ್ಟಿ ಮಾಡ ಮುಂದೆ ಕಾಸು ಇಡವಲ್ಯಾಕ. ಆ, ಅತ್ತಿಯರ, ಆ, ಸ್ವಲ್ಪ ತಡ್ರಿ. ಆ, ಈ ಈ ಸೀನ್ ಮುಗಿದ ತಕ್ಷಣ ಹೊಕ್ಕನ್ರಿ. ಆ, ಈ ಸೀನ್ಯಾಗ ಈಗ ಆ, ಯಾರು ಬಿಗ್ ಬಾಸಿಂದ ಹೊರಗೆ ಬರ್ತಾರ ಅಂತ ಹೇಳಿ ಆ, ಗೊತ್ತಾಕತಿ. ಆ, ತಡ್ರಿ ಒಂದು ಎರಡು ನಿಮಿಷ ತಡ್ರಿ, ಹೋಗೋದಕ್ಕೆ ಇದನ್ನ ಮುಗಿಸ್ಕೊಂಡು ಹೋಗಿ ಬರ್ತಾನೆ ಅಂತ. ಅರೆ parakka, ಏನ್ಗೆ ಮಾಡ್ತಾ ಇದ್ದೀರಾ ಇನ್ನು ನೀವು? ರೆಡಿಗೆ ಆಗಿಲ್ವಾ? ಲೇಟ್ ಆಗುತ್ತೆ, ಆ, ಬೇಗ ಹೇಳಿ. ಆ, ರೆಡಿಗೆ ಬೇಗ ಆಗ್ಬಿಟ್ಟು ಬಂದ್ಬಿಡಿ. ಹಾ ಬರ್ರಿ ಬರ್ರಿ ಫಾತಿಮಾ, ಆ, ಶಾರದಾ, ಆ, ಕುಂದಿರ್ ಬರ್ರಿ. ಆ, ಅಲ್ಲ, ಆ, ಈ ವಾರ ಏನು ಹೋಗೋದು ಬೇಡವಾ, ಬೇಕಂತಂದ್ರೆ ಮುಂದಿನ ವಾರ ಫೋನ್ ಮಾಡಿ ಜಲ್ದಿನ ಹೋಗಾಕ ಬರ್ತೈತಿ. ಆ, ಕುಂದಿರ್ ಬರ್ರಿ. ಅಲ್ಲ, ಬಿಗ್ ಬಾಸ್ ಹತ್ತೈತಿ. ಬಿಗ್ ಬಾಸ್ ಒಳಗೆ ಹನುಮಂತ ಗೆಲ್ಲಿ ಅಂತ ಹೇಳಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಜಳಕ ಗಿಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚೇನಿ. ಅವ ಕಪ್ಪು ಗೆದ್ದಿದ್ದನ್ನ ನಾನು ನೋಡ್ಬೇಕಾಗೈತಿ. ಇವತ್ತು ಈ ವಾರ ಏನು ಬ್ಯಾಡ್ರಿ, ಮುಂದಿನ ವಾರ ಜಲ್ದಿನ ಹೋಗೋಣಂತ. ಹಾ ಹೌದು parakka, ನೀವು ಹೇಳ್ದಂಗೆ ಆ ಹಾಡಿಗೆ ಹೇಳ್ತಾರಲ್ಲ ಹನುಮಂತು, ಅವರೇ ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು. ಆ, ಹಿಂದೆ ಹಾಡಿನ ಕಾಂಪಿಟೇಷನ್ ಅಲ್ಲಿ ಇತ್ತಲ್ಲ, ಅವರೇ ಕಪ್ ಗೆದ್ದಿದ್ದು. ಈ ಬಿಗ್ ಬಾಸ್ ಅಲ್ಲೂ ಅವರು ತುಂಬಾ ಚೆನ್ನಾಗಿ ಹಾಡಿಗೆ ಹಾಡಿದ್ದಾರೆ, ಅವರೇ ಈ ಕಪ್ನ ಗೆಲ್ಬೇಕು.
ಯವ್ವ ಪಾತಿಮಕ್ಕ, ಇದು ಹಾಡು ಹೇಳಿದ್ರೆ ಕೊಡೋ ಕಪ್ಪಲ್ಲಿದು. ಬಿಗ್ ಬಾಸ್ ಅಂತಂದ್ರ ಅದೇ ನಮ್ಮ ಬಾದ್ಶಾ ಸುದೀಪ್ ಸರ್ ಹೇಳ್ತಾರಲ್ಲ, ಇದು ವ್ಯಕ್ತಿತ್ವಗಳ ಆಟ ಅಂತ ಹೇಳಿ. ಆ ವ್ಯಕ್ತಿತ್ವದೊಳಗ ಗೆದ್ರ ಮಾತ್ರ ಸಿಗುವಂತ ಕಪ್ಪಿದು. ಬಂದಾಳಿಲಿ ಹಾಡು ಹೇಳಿದಕ್ಕ ಕೊಟ್ಟು ಬಿಡ್ಬೇಕು ಕಪ್ಪಿಲ್ಲಿ ಅಂತ ಹೇಳಿ. ಯವ್ವ ಸುಮ್ಮನೆ ಕುಂದರು. ನೋಡಿಲ್ಲಿ ಕಮಲಕ್ಕ, ಹಾಡು ಹೇಳಿ ಕಪ್ ಗೆಲ್ಲಾಕು ಸೈ, ವ್ಯಕ್ತಿತ್ವದ ಆಟ ಅಂತ ಬಂದ್ರ ಆಡಿ ಕಪ್ ಗೆಲ್ಲಾಕು ಸೈ ನಮ್ಮ ಹನುಮಂತ. ಹೋದರಂಗ ಮೋಸ ಮಾಡಿ ಫೇವರಿಸಮ್ ಮಾಡಿ ಆಡ್ದವಲ್ಲವ. ನಮ್ಮ ಹನುಮಂತು ಭಾಳ ಸೀದಾ ಸಾದಾ ನಡತಿ ಮಾತು, ಆ ಯಾರ ಜೊತೆಗೂ ಜಗಳ ಮಾಡ್ದವಲ್ಲ, ಚಂದಗ ಆಡ್ಯಾನ. ಅದು ಆ ಭವ್ಯ ಅವಂಗ ಹೊಡೆದ್ರ ಅವ ಏನಂದ ಗೊತ್ತನ? ನಾನು ಮನ್ಯಾಗ ಅಕ್ಕ ತಂಗಿ ನಡುವ ಬೆಳೆದವ್ರಿ, ನೀವು ನಮ್ಮ ಅಕ್ಕ ಇದ್ದಂಗ ಅಂತ ಹೇಳಿ ಅಂದ್ಬಿಟ್ಟ. ಇದಕ್ಕಿಂತ ಇನ್ನೆಂಥ ವ್ಯಕ್ತಿತ್ವ ಬೇಕು ಹೇಳಿ ನೋಡೋನು. ಹಾ ಹೌದು ನೋಡ್ರಿ parakka ರ, ನೀವು ಹೇಳ್ದಂಗ ಆ ಹನುಮಂತನ ಗೆಲ್ಬೇಕು. ಅವ ನಮ್ಮ ಅವ್ವಾರ್ ತವ್ರ ಮನೆ ಐತಲ್ರಿ ಚಿಲ್ಲೂರ್ ಬಡ್ನಿ, ಆ ಊರವ್ರಿ. ಭಾಳ ಸೀದಾ ಸಾದಾ ಮನುಷ್ಯ, ಹಾಡು ಚಲೋ ಹೇಳ್ತಾನ. ಹಾಡ್ನ್ಯಾಗೂ ಕಪ್ ಗೆದ್ದಿದ್ದ, ಹಂಗ ಬಿಗ್ ಬಾಸ್ ಒಳಗೂ ಕಪ್ ಗೆದ್ಬಿಟ್ಟ ಅಂತಂದ್ರ ನಮ್ಮೂರಿಗೆ ಹೆಮ್ಮೆ ಹೆಮ್ಮೆ ಬಂದಂಗ ಆಕತ್ ನೋಡ್ರಿ. ಆ, ಹೌದಿಲ್ರಿ? ಏ ಯವ್ವ ಮಾತಾಡಿ ಸಾಕ್ ತಡ್ರಿ ಯವ್ವ. ಅಡ್ವರ್ಟೈಸ್ ಮುಗಿಯಾಕ ಬಂತು, ಸುದೀಪ್ ಸರು ಬಂದ್ರು.
ಹೊರಗಡೆ ಬರ್ತಾ ಇರೋ ಕಂಟೆಸ್ಟೆಂಟ್ is
ಇನ್ನೇನು ಯಾರ್ಯಾರ ಮನೆಗೆ ಹೊಕ್ಕಾರ, ಯಾರು ಕಪ್ ಗೆಲ್ತಾರ ಅಂತೇಳಿ ಹೇಳೇ ಬಿಡ್ತಾರ.
ಅಂತ ಹೇಳ್ತಾ
ನಾವ್ ಹೆಂಗ ಹನುಮಂತು ಚಲೋ ಆಡ್ಯಾನ, ಅವನ ಕಪ್ ಗೆಲ್ಬೇಕಂತ ಅಂದೇವಲ್ಲ, ಹಂಗ ಭಾಳ ಮಂದಿ ಹನುಮಂತಗ ವೋಟ್ ಮಾಡ್ಯಾರ.
ಹೊರಗಡೆ ಬರ್ತಾ ಇರೋ ಕಂಟೆಸ್ಟೆಂಟ್ is
ನಾನು ಅದು ಇನ್ಸ್ಟಾಗ್ರಾಮು ಟಿವ್ಯಾಗೆಲ್ಲ ನೋಡೀನಿ.
ಅಂತ ಹೇಳ್ತಾ
ಅವನ ಹೆಸರ ಭಾಳ ಮಂದಿ ಹೇಳ್ಯಾರ, ಅವನ ಕಪ್ ಹಿಡಿಯೋದು.
ಹೊರಗಡೆ ಬರ್ತಾ ಇರೋ ಕಂಟೆಸ್ಟೆಂಟ್ is
ಅವ ಕಪ್ ಹಿಡಿಯೋದನ್ನ ಕಣ್ತುಂಬ ನೋಡಿ ಖುಷಿ ಪಡೋಣಂತ. ಇನ್ನೇನು ಮಾತು ಸಾಕು ಮಾಡ್ರಿ.
ಅಂತ ಹೇಳ್ತಾ
ಅರೆ, ನಿಮಗೂ ಹನುಮಂತಗೆ ಗೆಲ್ಬೇಕಾ?
ಹೊರಗಡೆ ಬರ್ತಾ ಇರೋ ಕಂಟೆಸ್ಟೆಂಟ್ is
ಹಂಗಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗೆ ಮಾಡ್ರಿ, ನಮ್ಮ ವಿಡಿಯೋಗೆ ಲೈಕಿಗೆ ಮಾಡಿ, ಶೇರಿಗೆ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ಗೆ ಮಾಡಿ, ನಮಗೆ ಸಪೋರ್ಟ್ಗೆ ಮಾಡ್ತಾ ಇರಿ.
ಅಂತ ಹೇಳ್ತಾ ಹೊರಗಡೆ ಬರ್ತಾ ಇರೋ Contestant is.
ಬಹು ಶುಕ್ರಿಯಾ.